ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಮಸಾಲೆ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಇದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೂರು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ತೊಳ್ಕೊಂಡು ನೀಟಾಗಿ ತೊಗೋಬೇಕು, ಮಣ್ಣಿರುತ್ತೆ ಅದರಲ್ಲಿ. ಅದೊಂದು ಮೂರು ನಾಲ್ಕು ವಿಸಲ್ ಕೂಗಿಸ್ಕೋಬೇಕು. ಅಷ್ಟರೊಳಗಡೆ ಅಕ್ಕಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಅಕ್ಕಿ ಹಿಟ್ಟಿಗೆ ನೆನೆ ಹಾಕಿದ್ದೀನಿ ನೆನ್ನೆನೇ. ಕಡಲೆಬೇಳೆ ಮತ್ತು ಅವಲಕ್ಕಿ, ಉದ್ದಿನಬೇಳೆ, ಮೆಂತ್ಯ ಎಲ್ಲನೂ ಅದೆಲ್ಲ ಹಾಕಿದ್ರೆ ಮಸಾಲೆ ದೋಸೆ ಟೇಸ್ಟಾಗಿರುತ್ತೆ. ಅಷ್ಟರೊಳಗಡೆ ಪಲ್ಯ ರೆಡಿ ಮಾಡ್ಕೊಬಿಡೋಣ. ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಕಡಲೆಬೇಳೆ ತೊಗೊಂಡಿದ್ದೀನಿ. ಆಲೂಗಡ್ಡೆ ಮಸಾಜ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಗ್ಗರಣೆ ಹಾಕ್ಕೋತಾ ಇದ್ದೀನಿ ಇವಾಗ. ಮೊದಲಿಗೆ ಎಣ್ಣೆ, ಸ್ವಲ್ಪ ಸ್ವಲ್ಪ ಕಡಲೆಬೇಳೆ. ಕಡಲೆಬೇಳೆ ಹಾಕಿದ್ರೆ ಟೇಸ್ಟ್ ಇರುತ್ತೆ ಆಲೂಗಡ್ಡೆ ಪಲ್ಯ. ಮಸಾಲೆ ದೋಸೆಗೆ ಚೆನ್ನಾಗಿರುತ್ತೆ, ಗರುಮ್ ಗರುಮ್ ಅನ್ನಿಸುತ್ತೆ. ಒಂದು ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನೀಟಾಗಿ ಎಲ್ಲನೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಆಲೂಗೆಡ್ಡೆ ಮಸಾಜ್ ಮಾಡಿದ್ವಲ್ಲ ಅದು ಹಾಕೋಬೇಕು. ನೋಡಿ, ಈ ಥರ ಅಲ್ಲೂ ಮಸಾಜ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ರೆಡಿ ಆಯಿತು ಆಲೂಗೆಡ್ಡೆ ಪಲ್ಯ ರೆಡಿ ಆಗೈತೆ. ಅಷ್ಟರೊಳಗಡೆ ಕೆಂಪು ಚಟ್ನಿನೂ ರೆಡಿ ಮಾಡ್ಕೊಬಿಟ್ಟು ಇಟ್ಕೊಬಿಟ್ಟಿದ್ದೀನಿ. ಕೆಂಪು ಚಟ್ನಿಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಜಾಯಿಕಾಯಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಅದನ್ನು ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ ನಾನು. ಈಗ ಪುದೀನ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ ಅದರೊಳಗಡೆ, ಒಂದು ಸ್ವಲ್ಪ ಕಡಲೆ, ಒಂದು ಮೂರು ಮೆಣಸಿನ್ಕಾಯಿ ನಾನು ಎರಡು ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ. ಪುದೀನ ಚಟ್ನಿಗೆ ಪುದೀನನೇ ಜಾಸ್ತಿ ಇರಬೇಕು. ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ ನಾನು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ರುಚಿಗೆ ತ ಉಪ್ಪು. ನೋಡಿ, ನೀರು ಹಾಕ್ಕೊಂಡು ಒಂದು ಸ್ವಲ್ಪ ರುಬ್ಕೊಬಿಡೋಣ. ನೋಡಿ, ರೆಡಿ ಆಯಿತು. ದೋಸೆ ಹಾಕೋತಾ ಇದ್ದೀನಿ ಇವಾಗ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಸಾಲೆ ಖಾರ ಹಾಕೋಬೋದು. ನೋಡಿ ಫ್ರೆಂಡ್ಸ್, ಮಸಾಲೆ ದೋಸೆ ರೆಡಿ ಆಗೈತೆ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ, ಹೋಟ್ಲು ಥರನೇ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಟೇಸ್ಟು ಹಂಗೆ ಇರುತ್ತೆ.
ಹಾಯ್, ಗೋಬಿ ಮಾಡೋಣ ಅಂದ್ಬಿಟ್ಟು ಕೋಸು ಕಟ್ ಮಾಡ್ಕೊಂಡಿದ್ದೀನಿ. ಅರ್ಧ ಕಪ್ಪು ಮೈದಾ, ಕಾಲು ಕಪ್ಪು ಕಾರ್ನ್ಫ್ಲವರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು ಖಾರ ಪುಡಿ ಅಷ್ಟು ಹಾಕ್ಕೊಂಡು ಕಲಸಿಟ್ಬಿಡೋಣ ಒಂದು ಹತ್ತು ನಿಮಿಷ. ಮಸಾಲೆ ಐಟಮ್ಗೆ ಬೇಕಾಗಿರೋ ಸಾಮಗ್ರಿಗಳು: ಬೆಳ್ಳುಳ್ಳಿ ಒಂದು ಸ್ವಲ್ಪ, ಒಂದು ಮೂರು ಟೊಮೊಟೊ, ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಶುಂಠಿ ಒಂದು ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಮಸಾಲೆ ಆಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಕಡೆ ತವಾದಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟಿದ್ದೀನಿ ನಾನು ಫಸ್ಟು. ಎಣ್ಣೆ ಕಾದೋದಕ್ಕೆ ಗೋಬಿ ಚಿಕ್ಕ ಚಿಕ್ಕಕ್ಕೆ ಹಾಕ್ಕೋಬೇಕು ನೀಟಾಗಿ. ಒಂದ್ರ ಮೇಲೆ ಒಂದು ಹಾಕೋಕೆ ಹೋಗ್ಬಾರ್ದು, ಅಂಟ್ಕೊಬಿಡುತ್ತೆ ಅದು ಬೇಗ. ಮೈದಾದಲ್ಲಿ ಅಲ್ವಾ ಮಾಡಿರೋದು, ಅದಕ್ಕೆ. ಹೊರ್ಗಡೆ ಎಲ್ಲ ಕೊಡ್ಸೋದು ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಳುಗಳು ತಿನ್ನುತ್ತೆ. ಹೊರ್ಗಡೆ ಎಲ್ಲ ಕೆಮಿಕಲೆಲ್ಲ ಯೂಸ್ ಮಾಡ್ತಾರೆ. ನೋಡಿ, ಮಸಾಲೆ ಬೇಯಿಸ್ಕೊಂಡು ಇಟ್ಕೊಬಿಟ್ಟಿದ್ದೀನಿ ನಾನು. ಇದಕ್ಕೆ ಗರಂ ಮಸಾಲ, ಚಾಟ್ ಮಸಾಲ ಮತ್ತು ಚಿಕನ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕಿದ್ದೀನಿ. ಸ್ವಲ್ಪ ಸಾ ಸಕ್ಕರೆ ಹಾಕ್ಕೊಂಡಿದ್ದೀನಿ ನಾನು. ಈರುಳ್ಳಿ ಮತ್ತು ನಾನು ಮಾಮೂಲಿ ಮೆಣಸಿನ್ಕಾಯಿನೇ ಹಾಕಿದ್ದೀನಿ, ಖಾರವಾಗಿರಲಿ ಅಂತ. ಗೋಬಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ರೆಡಿ ಆಯಿತು ಗೋಬಿ. ನೋಡಿ, ಇನ್ನು ಐದು ನಿಮಿಷದಲ್ಲಿ ಪಟ ಪಟ ಪಟನ ಗೋಬಿ ಮಾಡ್ಕೊಬಿಡ್ಬೋದು ನಾವು ಮನೇಲಿ. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. Bye friends.